ಇಲ್ಲಿ ಈ ರೀತಿಯ ಒಂದು ಅವರ ದುಡ್ಡಿನ ಮದ ಇದೆಯಲ್ಲ ಆ ದುಡ್ಡಿನ ಮದ ಇಳಿಸೋದಕ್ಕೇನೆ ಈ ಒಂದು ಡಾಕ್ಟರ್ ಅಂಕುಶ ಇಟ್ಕೊಂಡಿರ್ದಾಗ ಅವ್ರ ದುಡ್ಡಿನ ಮದ್ದಲ್ಲಿ ನಾವು ಚುನಾವಣೆ ಗೆಲ್ತೀವಿ ಅಂತಕ್ಕಂಥದ್ದು ಇದೆಯಲ್ಲ ಅದಕ್ಕೆ ಆ ಒಂದು ನೈತಿಕವಾದ ಪ್ರಾಮಾಣಿಕವಂತ ಸೇವೆ ಸಲ್ಲಿಸಿರ್ತಕ್ಕಂಥ ಡಾಕ್ಟರ್ ಅಂಕುಶವಾಗಿ ಆ ಒಂದು ದುರಂಕಾರ ಇಳಿಸತಕ್ಕಂಥದಕ್ಕೆ ಅಭ್ಯರ್ಥಿ ಮಾಡಿದ್ದಾರೆ ಕೇವಲ ಚಿನ್ನಪಟ್ಟಣ ಮಾತ್ರ ಬೇರೆ ಕಡೆ ಈ ತರದ್ದು ಎಲ್ಲ ಕಡೆ ನಡೀತಿದೆ ನನ್ನ ರಾಮನಗರದಲ್ಲೂ ಸಹ ದಿನಾ ರಾತ್ರಿ ನಿದ್ದೆ ಮಾಡಕ್ ಬಿಡ್ತಿಲ್ಲ ಯಾರಾದ್ರೂ ಒಂದು ಐವತ್ ಓಟು ಇಟ್ಕೊಂಡವ್ರೆ ಅಂದ್ರೆ ಅಣ್ಣ ತಂಬ ಇಬ್ರು ಹೋಗ್ಬಿಡ್ತಾರೆ ಕಾಲಿಗೆ ಬಿದ್ದ್ ಬಿಡ್ತಾರೆ ಇವತ್ತು ಇವತ್ತಲ್ಲಿ ಎಲ್ಲಾ ಕಡೆ ಕಾಸ್ ಕೊಟ್ಟು ಕಾಲಿಗೆ ಬಿಡೋದು ಇಂಥ ದರಿದ್ರ ಇಂಥ ದರಿದ್ರ ಇಷ್ಟೆಲ್ಲಾ ರಾಜಕೀಯ ಮಾಡಿದೀವಿ ಸೇವೆ ಮಾಡಿದೀವಿ ಜನ ಸೇವೆ ಅಂತ ಹೇಳ್ಕೊಂಡು ಇಪ್ಪತ್ತೈದು ಒಟ್ಟು ಐವತ್ತು ಓಟು ಇದೆ ಅಂತ ಗೊತ್ತಾದ ತಕ್ಷಣ ಅವ್ರು ಮನೆಗೆ ಓಡೋಯ್ತಾರೆ ಅವ್ರಿಗೆ ಕಾಲಿಗೆ ಬೀಳ್ತಾರೆ ಅವ್ರ ಫೋನ್ ಇತ್ತಗಿರಿ ಕಾಲರ್ ಯಾವ್ಯಾವ ಜನತಾಳದ ಕಾರ್ಯಕರ್ತರಿಗೆ ಬಿಜೆಪಿ ಕಾರ್ಯಕರ್ತರಿಗೆ ಪ್ರತಿನಿತ್ಯ ಫೋನ್ ಮಾಡಿ ಗೋಗರಿತಾ ಇದ್ದಾರೆ ಬಯೋ ಬಂದ್ರಪ್ಪ ಎಷ್ಟು ಬೇಕು ನಿಮಗೆ ದುಡ್ಡು ತಳ್ಳಿ ಇದು ಪ್ರತಿದಿನ ನಡೀತಾ ಇದೆ